ಪ್ರಸಾದ ಮಾಡಕ್ ಹೋಗ್ರ ಪೈಲೆ ಮೊದ್ಲ.
ಸ್ವಲ್ಪ ಜಾಗ ಜಾಗ ಬಿಟ್ಕೊಂಡು ಬನ್ನಿ. ಒಂದು ಎರಡೆರಡು ಅಡಿ, ಮೂರು ಮೂರು ಅಡಿ ಜಾಗ ಬಿಡಿ.
ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ, ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವಭಯತಾರಕ ಬಸವಣ್ಣ, ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಮಂಕುಮಾನವರ ಮದವನು ಹರಿಸಿದ ಮಾದೇವ ನೀನೇ ಬಸವಣ್ಣ, ಅನುವಿನೊಳಗೆ ನೀ ಅನುವಣ್ಣ, ಮಹದೊಳಗೆ ನೀ ಮಹದಣ್ಣ, ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನು. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯ ಅಕ್ಕಮಾದೇವರಿಗೆ.
ಒಂದ್ ಸೆಕೆಂಡ್ ಹಿಂದ್ ಬರ್ರಿ ಸರ್, ಮತ್ತೆ ನಾವು ಬಂದಿದ್ದೇವೆ ಅದಕ್ಕೆ ಸ್ವಲ್ಪ ಹಿಂದ್ ಬರ್ರಿ ಸರ್, ಒಂದ್ ನಿಮಿಷ ಹಿಂದ್ ಬರ್ರಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ನೀವು ಫ್ಲವರ್ ಬಿಡ್ರಿ. ಹಲೋ ಸರ್, ಹಿಂದ್ ಸರ್, ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಹಿಂದೆ ಬರ್ರಿ.
ಹಿಂದೆ ಜರಗ್ರಿ.
ಮುಂದೆ ನೋಡಿ ಸರ್. ಹಾಂ, ರೈಟ್, ಬರ್ರಿ ನೋಡಿ.
ಓ ಮಮ್ಮಾಜಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಹೋಗ್ ಹೋಗ್ ಹೋಗ್.
ಬರ್ರಿ ಮಮ್ಮ.
ನೀವು ನಡೀರಿ ಸ್ವಲ್ಪ ಹಿಂದೆ. ಹಾಂ, ಹೋಗಿ, ಈಗ ಹೋಗಿ.